ಆತ್ಮೀಯರೇ, ಸಮೀಕ್ಷಾ ಪಥದಲ್ಲಿ ಒಂದಿಷ್ಟು ಅಪ್ಡೇಟ್ ನಿಮಗೆ ಕೊಡ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ನಿಮ್ಮ ಮಾಹಿತಿ ಎಷ್ಟು ಮನೆಗಳದಾವೆ, ಎಷ್ಟು ಪೆಂಡಿಂಗ್ ಅದಾವೆ ಅಂತ ತೋರಿಸ್ತದೆ. ಎಷ್ಟು ಹೆಸರು ಏನು ಎಲ್ಲ ಮಾಹಿತಿಯನ್ನು ಡಿಸ್ಪ್ಲೇ ಕೂಡ ಆಗ್ತದೆ. ಇಲ್ಲೇ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಈ ಇಲ್ಲಿ ಹೋಮ್ ಅಂತಿದೆ, ಇಲ್ಲಿ ಮ್ಯಾಪ್ ಅಂತಿದೆ. ಮ್ಯಾಪ್ ಹೋಗಲಿಕ್ಕೆ ಮತ್ತು ಇದು ಏನಂದ್ರೆ ನೋಡಿ, ಯು ಎಚ್ ಐ ಡಿಸ್ ಅಂತಿದೆ ನೋಡಿ, ಅದನ್ನು ನಾನು ಕ್ಲಿಕ್ ಮಾಡ್ತೇನೆ ನಿಮ್ಗೆ ಅನುಕೂಲ ಆಗಲು ಒಂದು ಉದ್ದೇಶದಿಂದ. ಈ ಒಂದು ಮನೆಗೆ ಹೋಗಿರ್ತೀರಿ, ಈ ಮನೆಯು ನಿಮ್ಗೆ ಸಂಬಂಧ ಪಡ್ತದೋ ಇಲ್ಲ ಅನ್ನೋ ನೋಡಲಿಕ್ಕೆ ಯು ಎಚ್ ಐ ಡಿಯನ್ನು ಕ್ಲಿಕ್ ಮಾಡ್ತೇನೆ. ಯು ಎಚ್ ಐ ಡಿಸ್ ಇಲ್ಲಿ ನೋಡಿ, ಸ್ಪಷ್ಟವಾಗಿ ಕೆಳಗಡೆ ರೈಟ್ ಕಾರ್ನರ್ ಕೆಳಗಡೆ ಬಿಲೋ ರೈಟ್ ಕಾರ್ನರ್ ಕ್ಲಿಕ್ ಮಾಡಿದ ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಇಲ್ಲಿ ನಂಬರನ್ನು ಹುಡುಕ್ಬೋದು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸರ್ಚ್ ಅಂತಿದೆ ನೋಡಿ. ಆ ಮನೆ ನೀವು ಆ ಮನೆಯ ಸಂಖ್ಯೆಯ ಒಂದು ಇಲ್ಲಿ ನಾವು ಏನು ಮಾಡೋದು, ಸರ್ಚ್ ಕೂಡ ಮಾಡ್ಬೋದು. ಸರ್ಚ್ ಮಾಡಿದ ಮೇಲೆ ಈ ಉದಾಹರಣೆಗೆ V P V P zero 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 eight two three one four ಅಂತ ಸೆಲೆಕ್ಟ್ ಮಾಡಿದೆ ಅಂತ ತಿಳ್ಕೊಳ್ರಿ. ಸೆಲೆಕ್ಟ್ ಮಾಡಿದ ಮೇಲೆ ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನಾನು ಇಲ್ಲಿ ನನ್ನ ದೂರದಿಂದ ಎಷ್ಟು ಕಿಲೋಮೀಟ್ರ್ ಅಂತ ತೋರಿಸ್ತದೆ, ಹದಿನಾಲ್ಕು ಪಾಯಿಂಟ್ ಎಪ್ಪತ್ತೈದು ಕಿಲೋಮೀಟ್ರ್ ಅಂತ ತೋರಿಸ್ತದೆ. ಇದನ್ನು ನಾವು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ರೂಟ್ ತೋರಿಸುತ್ತೆ, ನಾವೆಲ್ಲಿದ್ದೀವಿ ತೋರಿಸ್ತದೆ. ನಾವು ಈ ರೀತಿಯಾಗಿ ತೋರಿಸಿದಾಗ ರೀಸೆಂಟ್ರ್ ಅಂತ ಕ್ಲಿಕ್ ಮಾಡ್ತೇನೆ. ರೀಸೆಂಟರ್ ಅಂತ ಕ್ಲಿಕ್ ಮಾಡಿದಾಗ ಎಷ್ಟು ಎಲ್ಲಿದ್ದೀವಿ ಅಂತ ತೋರಿಸ್ತದೆ, ರೂಟ್ ನಾವೆಲ್ಲಿ ಹೋಗ್ಬೇಕು ಅನ್ನೋದು ತೋರಿಸ್ತದೆ. ಇಲ್ಲಿ ನಾವು ಬ್ಯಾಕ್ ಬಂದಾಗ ಬ್ಯಾ ಈಗ ನಾವು ಕ್ಲಿಕ್ ಮಾಡ್ತೇವೆ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ತೋರಿಸುತ್ತೆ. ಇಲ್ಲಿ ಕ್ರಾಸ್ ಮಾರ್ಕನ್ನು, ಇಲ್ಲಿರ್ತಕ್ಕಂಥ ಕ್ರಾಸ್ ಮಾರ್ಕನ್ನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದ ನಂತರ ಈಗ ಸ್ಟಾರ್ಟ್ ಅಂತ ಇದೆ ನೋಡಿ. ಈ ಸ್ಟಾರ್ಟ್ ಅಂತ ನೀವು ಜಾಗ ಎಲ್ಲಿದ್ದೀರಿ ಆ ಜಾಗಕ್ಕೆ ನಾವು ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಿದಾಗ ಈಗ ರೂಟ್ ತೋರಿಸುತ್ತೆ. ರೂಟ್ ಯಾ ಯಾ ಹೆಂಗೆ ಹೋಗ್ಬೇಕು, ಎಲ್ಲೈತೆ ಅಂತ ತೋರಿಸ್ತದೆ. ಎಲ್ಲಿ ಹೋಗಬೇಕು, ಈ ರೂಟಿಂದ ಹೋದಾಗ ಇಲ್ಲಿದೆ ನೋಡಿ, ಇಲ್ಲಿ ಈ ರೀ ಇಲ್ಲಿ ಹೋಗಬೇಕಂತ ಅದು ಸ್ಪಷ್ಟವಾಗಿ ನಮಗೆ ಮಾಹಿತಿ ಕೊಡ್ತದೆ.
ಇದು ಒಂದು ನಿಮಗೆ ಹೆಲ್ಪ್ ಆಗುತ್ತಂತ ನಾನು ತಿಳ್ಕೊಂಡಿದ್ದೆ. ಇದನ್ನು ನಾವು ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಈಗ ಕ್ರಾಸ್ ಮಾಡಿದೆ. ಸ್ಟಾರ್ಟ್ ಮಾಡಿ ನಾವು ಕಿಶೆದಾಗ ಇಟ್ಕೊಂಡ್ಬಿಟ್ರೆ ಸೀದಾ ಅಲ್ಲಿಗೆ ಹೋಗಿ ನಮ್ಮನ್ನು ತಲುಪಿಸುತ್ತೆ. ಇದು ಸಮೀಕ್ಷಾ ಪಥದ ಒಂದು ಒಂದು ಉಪಯೋಗ. ಇದನ್ನು ಉಪಯೋಗಿಸ್ಕೊಳ್ಳಿ. ಈಗ ನೋಡಿ, ಇಲ್ಲಿ ನೀವು ಸರ್ಚ್ ಮಾಡಿ ನೀವು ಮನೆ ಮುಂದೆ ಹೋಗಿ ನಿಂತು ನಿಂತಿರ್ತೀರಿ, ಅಲ್ಲಿ ಒಂದು ಸ್ಟಿಕ್ಕರ್ ಹಚ್ಚಿರ್ತಾರೆ. ಸ್ಟಿಕ್ಕರ್ ಒಳಗೆ ನೀವು ಇಲ್ಲಿ ಸರ್ಚ್ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಬೋದು. ಅದೇ ರೀತಿಯಾಗಿ ನೀವು ಅಲ್ಲೇ ಇರ್ತೀರಿ. ಈಗ ಮ್ಯಾಪ್ ಅಂತ ಇದೆ ನೋಡಿ, ಇಲ್ಲಿ ಬರುತ್ತೆ ನೋಡಿ ಮ್ಯಾಪ್. ಈ ಮ್ಯಾಪನ್ನು ಕ್ಲಿಕ್ ಮಾಡೋದ್ರ ಮೂಲಕ ನೀವು ಯಾವ ಯಾವ ಮನೆಗೆ ಅದರಿ, ಮನ್ಯಾಗ ಅದರಿ ಅನ್ನೋದನ್ನು ನೋಡ್ಬೇಕಾಯ್ತಾರೆ. ಇಷ್ಟು ಜೂಮ್ ಮಾಡಿಕೊಂಡು ಇಲ್ಲಿದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಬೇಕಾದಾಗ ನಾವು ಮೇಲುಗಡೆ ಜಿ ಪಿ ಎಸ್ ಅಂತ ಇದೆ ನೋಡಿ, ಜಿ ಪಿ ಸಿ ಬಿ ಲೊಕೇಶನನ್ನು ಆನ್ ಮಾಡ್ಕೊಂಡಿರ್ಬೇಕು. ಇಲ್ಲಿ ಲೊಕೇಶನ್ನ ಆನ್ ಮಾಡ್ಕೋಬೇಕು. ಆನ್ ಮಾಡ್ಕೊಂಡು ಇದನ್ನು ಇಲ್ಲಿದೆ ನೋಡಿ, ಇದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಾವು ಎಲ್ಲಿದ್ದೀವಿ ಅಂಥೇಳಿ ನಾವು ತೋರಿಸುತ್ತೆ. ಈಗ ನಾವು ಇಲ್ಲಿದ್ದೀವಿ, ನಾವು ಎಲ್ಲಿ ಹೋಗ್ಬೇಕು ಅಂದರೂ ಕೂಡ ಮಾಹಿತಿ ನಿಮಗೆ ತೋರಿಸುತ್ತೆ. ನಮಸ್ಕಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.